ಹಲೋ ಫ್ರೆಂಡ್ಸ್, ನಾನಿವತ್ತು ಮನಸ್ಸು ಬರಲಾಗಿದೆ ಅಂತೇಳಿ ಆರ್ಕಿಡ್ ಮಾಲಿಗೆ ಹೋಗಿದ್ದೆ. ಅಲ್ಲಿ ಹೋದ ತಕ್ಷಣ ನಾಗೋಲಿ ನನ್ನ ಮೈ ಮೇಲೆ ಬಂದು ಗರನೆ ಗರ ಗರನೆ ಅಂತೇಳಿ ಒಂದು ತಿರುಗಿಸಿ ತಲೆ ಚಕ್ರ ಬರಂಗೆ ಮಾಡಿಟ್ಲು. ಫೈನಲ್ ಆಗಿ ನಾನು ಫೈನಲ್ ಪೊಸಿಷನ್ಗೆ ಬಂದೆ. ನೋಡೋಷ್ಟೊತ್ತಿಗೆ ಎದುರು ಬಾಟಾ ಕಂಪ್ನಿ ಇತ್ತು. ಹೋಗಿ ರೆಗ್ಯುಲರ್ ಯೂಸಿಗೆ ಚಪ್ಪಲ್ ತೊಗೊಳಮು ಅಂತಂದು ಗೀಸಿಂದ ಟ್ರಯಲ್ನು ಮಾಡಿದೆ. ಈ ಪಿಂಕ್ ಕಲರ್ ಚಲೋ ಅದ ಅಂತ ಹೇಳಿ ಗೀಸಿಂದ ಹಾಕೊಂಡೆ. ಅದ್ರ ರೇಟ್ ನೋಡಿದ್ರೆ ಆಕಾಶಕ್ಕೇರಿತ್ತು. ಅದ್ರ ಸಹ ನನಗೆ ಇಮೇಜ್ ಬಂದಿದ್ದು ಒಂದೇ.
5,500 ಕೊಟ್ಟು ತೊಗೊಂಡಿರೋ ಈ ಶೂಲಿಂದನೇ ಇನ್ನೂ ಪೂಜೆ ಆಗಿಲ್ಲ ನನಗೆ, ಇನ್ನು ಹೊಸವು ಬೇಕಾ?
ಅಬ್ಬಾ, ಇದ್ರ ಸಾಹಸನೇ ಬೇಡ ಅಂತ ಹೇಳಿ ಗೀಸಿಂದ ಹೊರಗೆ ಬಂದು ಅಲ್ಲಿಂದ ಬರೋಷ್ಟೊತ್ತಿಗೆ ಬಾಜು ಒಂದು ಆಕ್ಸೆಸರೀಸ್ ಶಾಪ್ ಇತ್ತು. ಅದ್ರ ಒಳಗೆ ಹೋದೆ. ಅಲ್ಲಿ ವೆರೈಟಿ ವೆರೈಟಿ ಕೂಲಿಂಗ್ ಗ್ಲಾಸಸ್ಗಳಿದ್ದು. ಅದಕ್ಕೆ ನನ್ನ ಮುಸುಡಿಗೆ ಯಾವ್ದಾರು ಒಂದು ಸೂಟ್ ಆಗ್ತದೇನೋ ಅಂತಂದು ಗೀಸಿಂದ ಒಂದೊಂದೇ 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 ಟ್ರಯಲ್ ಮಾಡಿ ನೋಡಿದೆ. ಬಟ್ ಈ ಮುಸುಡಿಗೆ ಸೂಟ್ ಆಗಂಥದ್ದು ಯಾವುದೂ ಇರಲಿಲ್ಲ. ಅದಕ್ಕೆ ನಾನು ಅವ್ರಿಗೆ ಇನ್ನೂ ಬೇರೆ ವೆರೈಟೀಸ್ ಅವ ಏನಂತ ಕೇಳಿದ್ರೆ ಇಷ್ಟೇ ಅವೈಲೇಬಲ್ ಅವ ಅಂತಂದ್ರು. ಅವನವನು ಬೇಡ ಅಂತ ಹೇಳಿ ಗೀಸಿಂದ ಕ್ಯಾನ್ಸಲ್ ಮಾಡ್ಕೊಂಡು ಅಲ್ಲೊಂದು ಕೆಲವೊಂದು ಶೋಕಿಗಳನ್ನು ಮಾಡಿ ಈ ರಬ್ಬರ್ ಬ್ಯಾಂಡ್ ತೊಗೋಬೇಕಂತ ಅಂದ ಗೀಸಿಂದ ನೋಡಿದ್ರೆ 200 ರೂಪಾಯಿ ಅಂತ. ನಮ್ಮ ಗುಲ್ಬರ್ಗ ಮಾರ್ಕೆಟ್ದಾಗ 10 ರೂಪಾಯಿ ಕೊಟ್ಟರೆ 4 ಕೊಡ್ತಾರೆ. ಸಾವಾಸ ಬೇಡ ಅಂತೇಳಿ ಗೀಸಿಂದ ಅಲ್ಲಿಂದ ಹೊರಗೆ ಬಂದು ಈಸಿ ಬೈ ಒಳಗೆ ಹೋದೆ. ಈಸಿ ಬೈ ಒಳಗೆ ಇದೊಂದು ಕ್ರಾಪ್ ಟಾಪ್ ಇಷ್ಟ ಆಯ್ತು ಅಂತಂದು ಗೀಸಿಂದ ಹಾಕ್ಕೊಂಡೆ. ಮಸ್ತ್ ಕಾಣಕತ್ತಿತ್ತು. ಇದು ಹಾಕ್ಕೊಂಡಾಗ ಯಾಕೋ ದೆವ್ವ ಮೆಟ್ಕೊಂಡವ್ರು ಮಾಡ್ದಂಗೆ ಮಾಡಾಕತ್ತಿದ್ದೆ ನಾನು. ಅದಕ್ಕೆ ಬೇಡ ಬೇಡ ಇದ್ರಿ ಸಾವಾಸ ಅಂತೇಳಿ ಅದನ್ನು ಬಿಟ್ಟು ಗೇಸಿಂದ ಲೈಕ್ ಆಗಲಿಲ್ಲ ಅಂತೇಳಿ ಸೀದಾ ಹೊರಗೆ ಬಂದೆ. ಹಶ್ವಾಗ್ಯದ ಅಂತೇಳಿ ಗೇಸಿಂದ ಏನಾರು ತಿಂಡಿ ತಿನ್ನಮು. ಹರ್ಬ್ಸ್ ಆ್ಯಂಡ್ ಸ್ಪೈಸಸ್ಸಿಗೆ ಬಂದು ಗೇಸಿಂದ ಬೋನ್ಲೆಸ್ KFC ಮತ್ತು ಫಿಂಗರ್ ಚಿಪ್ಸ್ ಆ್ಯಂಡ್ ಪೆಪ್ಸಿನ ಆರ್ಡರ್ ಮಾಡಿದೆ. ಆರ್ಡರ್ ಬಂತು, ಫೈನಲಿ ತೊಗೊಂಡು ಬಂದೆ. ಹೊಟ್ಟೆ ಹಸಿವಾದಾಗ ಅಮೃತ ಸಿಕ್ಕಾಗ ಸುಮ್ಮನೆ ಕೂಡಕ್ಕಾಗ್ತದೇನು? ಅದಕ್ಕೆ ಒಂದ್ಸಲಿ ಆಶೀರ್ವಾದನ ತೊಗೊಂಡಾಗ ನಾನು ವಾಸನ ತೊಗೊಂಡು ಗೇಸಿಂದ ಬ್ಯಾಟಿಂಗ್ ಚಾಲು ಮಾಡಿಬಿಟ್ಟೆ.
ತಿಂದರೆ ನೆಮ್ಮದಿಯಾಗಿ ತಿನ್ಬೇಕು.
ಉಂಡು ತಿಂದು ಮುಗಿಸಿದಾದ್ಮೇಲೆ ಕುಡಿಯೋದೊಂದು ಬಾಕಿ ಐತಲ್ರಿ. ಅದಕ್ಕೆ ಸಿಪ್ಪಿಂಗ್ ವಾಟರ್ ಬಾಟ್ಲ್ ತೊಗೊಂಡು ಬಂದಿದ್ದೆ. 200 ರೂಪಾಯಿಗೆ ನಾಲ್ಕು ಅಂದಿದ್ರು. ಅದಕ್ಕೆ ಮನೆಗೆ ಬಂದ ತಕ್ಷಣ ರೂಮಿಗೂ ಹೋಗಿಲ್ಲ ರೀ ನಾ, ಹಾಸ್ಪಿಟಲ್ದಾಗೆ ಚೆಕ್ ಮಾಡಿ ನೋಡಕತ್ತೀನಿ ನೋಡ್ರಿ. ಅಲ್ಲೇ ಕೆಳಗೆ ಮೆಡಿಕಲ್ ಒಳಗೆ ಕಾಣ್ಲಾರ್ದವ್ರನ್ನ ಹಂಗೆ ಮಾಡಂಗಿಲ್ಲ ರೀ, ಹಂಗೆ ಮಾಡಕತ್ತೀನಿ ನೋಡ್ರಿ ನಾ. ಸಣ್ಣ ಕೂಸುಗಳನ್ನು ಹಂಗೆ ಮಾಡೋದು. ಈ ಹೆಣ್ಮಕ್ಳ ಜಾಯಿಮಾನನೇ ಹಂಗದ ರೀ. ಹೊಸದು ಏನಾರು ತಂದ್ರಂದ್ರೆ ಟ್ರಯಲ್ ಮಾಡತನ ಸಮಾಧಾನ ಆಗಲ್ಲ ನೋಡ್ರಿ. ಈಗ ನನಗೆ ನೀರು ಕುಡ್ದಂಗೆ ಆಯ್ತು ನೋಡ್ರಿ. ಯಾಕಂದ್ರೆ ಜೀವನದಾಗ ನೀರೇ ಕುಡ್ದಿದ್ದಿಲ್ಲ ರೀ. ಅದಾದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಊಟಕ್ಕೆ ಹೋದೆ ರೀ. ಈ ಊಟ ಮಾಡೋದು ನೋಡಿ ಈ ಬಕಾಸುರ ವಂಶದಾಗ ನಾನು ಒಬ್ಬಾಕಿದ್ನೇನೋ ಅಂತ ಅನ್ಸಾಕತ್ತದ ರೀ. ಊಟ ಮಾಡೋ ಟೈಮಿಗೆ ಡಯಟ್ ನೆನ್ಪು ಬರ್ತದೆ, ಖಾಲಿ ಟೈಮಿಗೆ ಡಯಟ್ ನೆನ್ಪು ಬರಂಗಿಲ್ಲ. ನಾ ಏನು ಅಷ್ಟು ದಪ್ಪ ಆಗಿನ ಬಿಡು, ಆಕಿ ಅನ್ನಷ್ಟಂತೂ ಇಲ್ಲಲ್ಲ ಅಂತ ಹೇಳಿ ನೀನೊಬ್ರಿಗೆ ಕಂಪೇರ್ ಮಾಡ್ಕೊತೀವಿ ರೀ. ಅದಾಯ್ತು, ಅಲ್ಲಿಂದ ತಿಂದು ಉಂಡು ಗೀಸಿಂದ ಮತ್ತೆ ಸೀದಾ ಮನೆಗೆ ಬಂದು ಡ್ಯೂಟಿಗೆ ಹೋದೆ. ಡ್ಯೂಟಿಗೆ ಹೋಗಿ ಸ್ವಲ್ಪ ಹೊತ್ತಿಗೆ ಮತ್ತೆ ಹಸುವಾಯ್ತು ರೀ. ಅವ್ನು ನನ್ನ ಹೊಟ್ಟೆ ಅದ ಕಾಡಂಬಡಿ ಕಟ್ಟಿ ಅದ ಗೊತ್ತಾಗತ್ತಿಲ್ಲ. ಅದಕ್ಕೆ ಸಣ್ಣದಾಗಿ ಒಂದು ಕುರ್ಕುರೆ ತಿಂದೆ ನೋಡ್ರಿ, 10 ರೂಪಾಯಿ ಪ್ಯಾಕೆಟ್. ಮತ್ತು ನೀರು ಕುಡ್ದೆ. ಈ ಬಾಟಲಿ ಅಬ್ಸರ್ವ್ ಮಾಡಿರಿ, ಇದು ನಾಲ್ಕೇ ದಿನದ ಸಂತಿ. ಯಾಕಂದ್ರೆ ಹೊಸದದಲ್ಲ, ಹೊಸದಿದ್ದಾಗ ಇಂಟ್ರೆಸ್ಟ್ ಇರ್ತದೆ. ಓಕೆ ಗೈಸ್, ನನ್ನ ವ್ಲಾಗ್ ಇಷ್ಟ ಆಯಿತು ಅಂದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿರಿ ಆ್ಯಂಡ್ ಫಾಲೋ ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ.
Kalaburagi princess miss Reshma YouTube channel ಕೂಡ ಐತಿ, ಹೋಗಿ ಸಬ್ಸ್ಕ್ರೈಬ್ನ ಮಾಡಿರಿ. ಬಯೋದಾಗ ಲಿಂಕ್ ಹಾಕಿರ್ತೀನಿ. ಟಾಟಾ.